Mahashivratri ಅಪರೂಪದ ಸಂಯೋಗ. ಈ ಐದು ರಾಶಿಗೆ ಶಿವನ ಕೃಪೆಯಿಂದ ಮುಟ್ಟಿದ್ದೆಲ್ಲ ಚಿನ್ನ. ಈ ಒಂದು ಅಂಜನದ ಸಿದ್ಧಿಯ ಮೂಲಕ ನೋಡೋದಾದ್ರೆ ಆ ಐದು ರಾಶಿಯ ಒಂದು ಫಲಾನುಫಲಗಳು ಏನಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಪೂರ್ಣವಾಗಿ ನೋಡಿ ಹಾಗೂ ವಿಡಿಯೋಗೆ ಒಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ astrology Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಐದು ರಾಶಿಗೆ ಮಂಗಳಕರವಾಗಲಿದೆ ಮತ್ತು ಯಶಸ್ಸು ಸಿಗಲಿದೆ. ಅದು ಯಾವ ರೀತಿಯಲ್ಲಿ ಯಶಸ್ಸು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನೋಡಿ, ಶಿವನಿಗೆ ವಿಶೇಷವಾದಂಥ ಈ ಐದು ರಾಶಿಗಳು ಬಹಳಷ್ಟು ರೀತಿಯಾದಂಥ ಒಳ್ಳೆಯದನ್ನು ಮಾಡ್ತಾ ಇದೆ. ಅದು ಯಾವ ರೀತಿಯಲ್ಲಿ ಒಳಿತು, ಯಾವ ರೀತಿಯಲ್ಲಿ ಅಭಿವೃದ್ಧಿ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಶಿವರಾತ್ರಿಯ ಶಿವನ ಅನುಗ್ರಹದಿಂದ ನಿಮಗೆ ಅದೃಷ್ಟ ಪ್ರಾಪ್ತಿ ಉಂಟಾಗುವಂತಹ ಸಾಧ್ಯತೆ ಇದೆ. ಅದರಲ್ಲೂ ಕೂಡ ವಿಶೇಷವಾಗಿ ಮೊದಲನೆಯ ರಾಶಿಯಾಗಿರ್ತಕ್ಕಂಥ ರಾಶಿಯು ಮಿಥುನ ರಾಶಿ. ನೋಡಿ, ಮಿಥುನ ರಾಶಿಯವರಿಗೆ ಈ ಒಂದು ಸಂಯೋಗದಿಂದ ಉದ್ಯೋಗದಲ್ಲಿ ಸಾಧ್ಯತೆ ಇದೆ, ವ್ಯಾಪಾರದಲ್ಲಿ ಪ್ರಗತಿ ಸಾಧ್ಯತೆಗಳಿದೆ. ನೀವು ಸ್ವಲ್ಪ ಬೇರೆ ಕಂಪನಿಗಳಿಗೆ ಪ್ರಯತ್ನವನ್ನು ಪಡ್ತಾ ಇದ್ದರೆ ಸಾಕಷ್ಟು ರೀತಿಯಾದಂಥ ಅಭಿವೃದ್ಧಿಯನ್ನು ಕಾಣುವಂಥ ಸಾಧ್ಯತೆ ಸಾಧ್ಯತೆ ಇದೆ ಮತ್ತು ಕೆಲಸದಲ್ಲಿ ಸ್ವಲ್ಪ ಬಡ್ತಿ ಸಿಗುವಂಥ ಸಾಧ್ಯತೆ ಇದೆ ಮತ್ತು ಕಂಪನಿ ಕಡೆಯಿಂದ ಉತ್ತಮವಾದಂಥ ಉಡುಗೊರೆಗಳನ್ನು ಪಡೆಯುವಂಥ ಸಾಧ್ಯತೆ ಇದೆ ಮಿಥುನ ರಾಶಿಯವರಿಗೆ. ಮತ್ತು ನೀವು ಅಂದುಕೊಂಡಂಥ ಎಲ್ಲ ಕೆಲಸ ಕಾರ್ಯದಲ್ಲೂ ಶಿವನ ಅನುಗ್ರಹದಿಂದ ನಿಮಗೆ ಲಾಭಕರವಾಗುವಂಥ ಸಾಧ್ಯತೆ ಇದೆ. ಇನ್ನು ಮುಂದಿನ ರಾಶಿ ಆಗಿರ್ತಕ್ಕಂಥ ರಾಶಿಯು ಕಟಕ ರಾಶಿ. ನೋಡಿ, ಕಟಕ ರಾಶಿಯವರಿಗೆ ಮದುವೆ ಸಂಬಂಧಿಸಿದ ವಿಷಯದಲ್ಲಿ ಯಾವುದೇ ತೊಂದರೆ ಇದ್ರೂ ಕೂಡ ಅದು ಬಗೆಹರಿಯುತ್ತೆ ಮತ್ತು ಜೀವನದಲ್ಲಿ ಒಂದು ಹೊಸ ಬದಲಾವಣೆ ಆಗುತ್ತೆ ಶಿವನ ಅನುಗ್ರಹದಿಂದ ಮತ್ತು ಅದು ಸಾಕಷ್ಟು ಉನ್ನತ ಸ್ಥಾನಕ್ಕೆ ಹೋಗುವಂತಹ ಸಾಧ್ಯತೆ ಇದೆ ಮತ್ತು ಅದರಿಂದ ಸಾಕಷ್ಟು ರೀತಿಯಾದಂತಹ ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿ ಆಗುವಂತಹ ಸಾಧ್ಯತೆ ಇದೆ ಮತ್ತು ಜೀವನದ ಹೊಸ ಹಾದಿಯನ್ನು ತುಳಿಯುವಂತಹ ಸಾಧ್ಯತೆಯು ಕೂಡ ಇದೆ. ವ್ಯವಹಾರದಲ್ಲಿ ಯಾವ ತಪ್ಪುಗಳು ಕೂಡ ನಡೆಯದೆ ಶಿವರಾತ್ರಿಯ ನಂತರ ನಿಮಗೆ ವಿಶೇಷವಾದಂತಹ ಲಾಭ ಮತ್ತು ಮುಟ್ಟಿದ್ದೆಲ್ಲ ಚಿನ್ನವಾಗುವಂತಹ ಸಾಧ್ಯತೆ ಇದೆ. ಆದಷ್ಟು ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಸ್ವಲ್ಪ ವಾದ ವಿವಾದಗಳನ್ನು ಮಾಡೋದನ್ನು ಕಡಿಮೆ ಮಾಡಿ. ಇನ್ನು ಮುಂದಿನ ರಾಶಿಯಾಗಿರ್ತಕ್ಕಂತಹ ರಾಶಿಯು ಸಿಂಹರಾಶಿ. ಸಿಂಹರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ವೀಕ್ಷಕರೇ. ಯಾಕೆಂದರೆ ನೀವು ಅಂದುಕೊಂಡಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯವು ಕಾರ್ಯಸಿದ್ಧಿಯಾಗುವಂಥ ಸಾಧ್ಯತೆಯು ಕೂಡ ಇದೆ. ಆ ರೀತಿಯಾದಂಥ ಒಂದು ಉತ್ತಮವಾದಂಥ ಒಂದು ಫಲಗಳನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ವೀಕ್ಷಕರೇ. ಅಂದರೆ ರಿಯಲ್ ಎಸ್ಟೇಟ್ ಉದ್ಯಮಿದಾರರಿಗೆ ನೀವೇನು ಒಂದು ಈ ಒಂದು ಕೆಲಸ ಆಗಬೇಕು, ಒಂದು ಒಳ್ಳೆ ಜಮೀನು ತಗೋಬೇಕು, ಒಂದು ಒಳ್ಳೆ ಗಾ ವಾಹನ ತಗೋಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿ ಅಂದುಕೊಂಡಿರ್ತೀರ ನೋಡಿ, ಆ ಎಲ್ಲ ಕೆಲಸವೂ ಕೂಡ ಕಾರ್ಯಸಿದ್ಧಿಯಾಗುವಂತಹ ಸಾಧ್ಯತೆ ಇದೆ. ಅದು ಶಿವನ ಅನುಗ್ರಹದಿಂದ. ಒಂದು ಒಳ್ಳೆ ಬೈಕ್ ತಗೋಬೇಕಾ, ಒಂದು ಒಳ್ಳೆ ಗಾಡಿ ತಗೋಬೇಕಾ, ಒಂದು ಒಳ್ಳೆ ಫೋನ್ ತಗೋಬೇಕಾ, ಕೆಲವರಲ್ಲಿ ಅದು ಕೂಡ ಇರುತ್ತೆ. ಅದೆಲ್ಲವೂ ಕೂಡ ಅಂದುಕೊಂಡಂಗೆ ನೆರವೇರುತ್ತೆ ಮತ್ತು ನಿಮ್ಮ ವ್ಯಾಪಾರದಲ್ಲಿ ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಇನ್ನು ಮುಂದಿನ ರಾಶಿ ಆಗಿರ್ತಕ್ಕಂತಹ ರಾಶಿಯು ತುಲಾರಾಶಿ. ತುಲಾರಾಶಿಯವರಿಗೆ ನಿಮ್ಮ ವ್ಯಾಪಾರಕ್ಕೆ ಸಂಬಂಧಪಟ್ಟಂಗೆ ಹೊಸ ವ್ಯಾಪಾರ ಉದ್ಯಮಗಳನ್ನು ಪ್ರಾರಂಭ ಮಾಡ್ತಾ ಇದ್ದರೆ ಸಹಾಯಧನವು ಸಿಗುತ್ತದೆ. ಯಾರಿಂದ ಯಾರ ಕೈಯಿಂದ ನೀವು ಆ ಧನವನ್ನು ತೆಗೆದುಕೊ ತೆಗೆದುಕೊಳ್ತೀರಾ ಅವರಿಗೆ ನೀವು ಆದಷ್ಟು ಬೇಗ ಸಾಲವನ್ನು ತೀರಿಸಿ ನಿಮಗೆ ಈಗೇನಾದರೂ ಸ್ವಲ್ಪ ಸಾಲಗಳಿದ್ದರೂ ಕೂಡ ಅದರಿಂದ ಮುಕ್ತಿಯನ್ನು ಪಡ್ಕೊಂಡು ನಿಮಗೆ ಹೊಸ ಜೀವನದ ಹಾದಿ ಸಿಗುವಂತಹ ಸಾಧ್ಯತೆ ಇದೆ. ಈ ನೀವು ಈ ಹಣವನ್ನು ತೆಗೆದುಕೊಂಡು ವ್ಯಾಪಾರ ವ್ಯವಹಾರವನ್ನು ಮಾಡೋದ್ರಿಂದ ನಿಮಗೆ ಸಾಕಷ್ಟು ರೀತಿಯಾದಂತಹ ಏಳಿಗೆ ಆಗುವಂತಹ ಸಾಧ್ಯತೆ ಇದೆ. ಹಾಗೂ ನೀವು ಅಂದುಕೊಂಡಂಗೆ ಶಿವನ ಅನುಗ್ರಹದಿಂದ ನಿಮಗೆ ಸಾಕಷ್ಟು ಲಾಭಕರವಾಗುತ್ತೆ. ಇನ್ನು ಮುಂದಿನ ರಾಶಿ ಆಗಿರ್ತಕ್ಕಂಥ ರಾಶಿಯು ಮಕರ ರಾಶಿ. ಸ್ತ್ರೀಯಿಂದ ಲಾಭ, ಅದು ನಿಮ್ಮ ಮಕ್ಕಳೇ ಆಗಿರ್ಬೋದು. ನಿಮ್ಮ ಮಕ್ಕಳಿಂದ ಒಂದು ರೂಪಾಯಿನೋ ಹತ್ತು ರೂಪಾಯಿನೋ ಐದು ರೂಪಾಯಿನೋ ನೀವು ತೆಗೆದುಕೊಂಡ್ರೆ ಅದು ನಿಮಗೆ ಅದೃಷ್ಟವನ್ನು ತಂದುಕೊಡುವಂತಹ ಸಾಧ್ಯತೆ ಇದೆ. ಮತ್ತು ವಿಶೇಷವಾಗಿ ನಿಮ್ಮ ಮಕ್ಕಳಿಂದ ಲಾಭವೂ ಕೂಡ ಇದೆ. ನಿಮಗೆ ಒಂದು ಸುಂದರವಾದಂತಹ ಒಂದು ಹೆಣ್ಣು ಮಗು ಇದ್ದರೆ ಆ ಹೆಣ್ಣು ಮಗುವಿನಿಂದ ಒಂದು ಲಾಭ. ಮನೆಯಲ್ಲಿ ಯಾವತ್ತಿಗೂ ಕೂಡ ಅಷ್ಟೇ ಮಹಾಲಕ್ಷ್ಮಿ ಇರಬೇಕಂತೆ. ಯ ಎಷ್ಟೋ ಜನಗಳಿಗೆ ಹೆಣ್ಣು ಹೆಣ್ಣು ಮಗು ಅಂದ್ರೇ ಏನೋ ಒಂದು ರೀತಿಯಲ್ಲಿ ಬೇಸರ, ಏನೋ ಒಂದು ರೀತಿಯಲ್ಲಿ ದುಃಖ ಅನ್ನೋದು ಅವ್ರಿಗೆ ಆಗ್ತಾ ಇರುತ್ತೆ. ಹಾಗಾಗಿ ಯಾವತ್ತೂ ಮಹಾಲಕ್ಷ್ಮಿ ಮನೆಯಲ್ಲಿ ಇರಬೇಕು, ಹೌದಾ? ಆ ಮನೆಯಲ್ಲಿ ಮಹಾಲಕ್ಷ್ಮಿ ಇದ್ದರೆ ನಿಮ್ಮ ಮನೆಯೆಲ್ಲವೂ ಕೂಡ ಸಮೃದ್ಧಿ ಸಂಪತ್ತನ್ನು ತುಂಬಿಕೊಂಡಿರುತ್ತೆ. ಹಾಗೆ ನಿಮ್ಮ ಮಕ್ಕಳಿಂದ ನಿಮಗೆ ಲಾಭ. ಯಾವುದೇ ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದರೆ ನಿಮ್ಮ ಒಂದು ಮಗುವಿನ ಮಕ್ ಮುಖವನ್ನು ನೋಡಿ ಹೋಗಿ ಅಥವಾ ನಿಮ್ಮ ಪತ್ನಿಯ ಮುಖವನ್ನು ನೋಡಿ ಹೋದರೆ ನಿಮಗೆ ಅಂದಿನ ಕೆಲಸಗಳೆಲ್ಲ ಕಾರ್ಯಸಿದ್ಧಿ ಆಗುತ್ತೆ. ನಿಮ್ಮ ವ್ಯಾಪಾರ ಉದ್ಯೋಗ ವ್ಯವಹಾರದಲ್ಲಿ ಏಳಿಗೆ ಆಗುತ್ತೀರಾ. ಇಷ್ಟು ಈ ಒಂದು ಫಲಾನುಫಲಗಳು. ಶಿವರಾತ್ರಿಯ ಸಂಯೋಗದಲ್ಲಿ ಈ ಒಂದು ಐದು ರಾಶಿಗೆ ಮುಟ್ಟಿದ್ದೆಲ್ಲ ಚಿನ್ನ ಅಂತ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.